ಅದಕ್ಕೆ ಈಗ ನನಗೆ ಸಿಕ್ಕದ ನೋಡ್ರಿ ಫ್ರೆಂಡ್ಸ, ಮತ್ತೊಂದು ಚಾನಲ್ ನನಗೆ ಹೊಳ್ಳಿ ಮರಳಿ ಬಂದಂಗೆ ಆಗ್ಯದ ರೀ. ಯಾಕಂದ್ರೆ ಭಾಳಷ್ಟು ದಿನ ನಾವು ತಲೆಯಾಗ ತೊಗೊಂಡಿರ್ತೀರ ಆ ಚಾನಲ್, ಹೋಯ್ತು ಚಾನಲ್ ಅಂತ ಮಾಡಿದ್ರ. ಹೋಳಿಗೆ.
ಪಪ್ಪ.
ವಾ.
ಹೋಳಿಗೆ ಮಾಡ್ತಾನ.
ಹೋಳಿಗೆ ಎಟ್ ಪಾಕ್ಲೋನಿ ಈಗ. ಫಸ್ಟ್ ಚಾನಲ್ ಅದೇ ರೀ ನಂದು, ಕ್ರಿಯೇಷನ್ ಮಾಡ್ತಿದ್ರು ಮೊದಲ. ಫಸ್ಟ್ ಚಾನಲ್ ಅದೇ ರೀ, ಸೆಕೆಂಡ್ ಈ ಚಾನಲ್ ರೀ. ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದ ರೀ? ಆರಾಮಿದ್ದೀರ ಅನ್ಕೋತ, ನಾವು ಕೂಡ ಆರಾಮಿದ್ದೇವೆ ರೀ. ನೀವು ಚೆನ್ನಾಗಿದ್ದೀರ ಅನ್ಕೋತ, ನಾವು ಕೂಡ ಚೆನ್ನಾಗಿದ್ದೇವೆ ರೀ. ಬರ್ರಿ ಫ್ರೆಂಡ್ಸ, ಇವತ್ತು ಕಾರ ಹುಣ್ಣಿಮೆ ರೀ. ಎಲ್ಲರಿಗೆ ಕಾರ ಹುಣ್ಣಿಮೆದ ನಮ್ಮ ಸಬ್ಸ್ಕ್ರೈಬರ್ ಮತ್ತು ಯಾರು ನಮ್ಮ ಫಾಲೋವರ್ ಇದ್ದೀರಿ ನೋಡ್ರಿ, ಅಷ್ಟು ಮಂದಿಗೆ ಕಾರ ಹುಣ್ಣಿಮೆದ ಶುಭಾಶಯಗಳು ಫ್ರೆಂಡ್ಸ. ಇವತ್ತಿನ ನಮ್ಮ ಕಾರುಣಿ ಹೆಂಗೆ ಹೆಂಗೆ ನಡೀತದೆ ಇಲ್ಲಿ ನಮ್ಮ ಊರಲ್ಲಿ ನೀವು ತೋರಿಸ್ತೇನೆ ರೀ ಫ್ರೆಂಡ್ಸ. ಬರ್ರಿ, ಇವತ್ತಿನ ಬ್ಲಾಗ್ ಅದು ಏನೇನು ನಡೀತದೆ ಏನೇನಿಲ್ಲ ನೋಡೋಣ ರೀ. ಟೈಮ್ ಬಂದ್ಬಿಟ್ಟು 10 ಗಂಟೆ ಟೈಮ್ ಆಗಿದ್ರೆ ಈಗ ಬ್ಲಾಗ್ ಸ್ಟಾರ್ಟ್ ಮಾಡಿದೆವು. ಅದಕ್ಕೆ ಬರ್ರಿ, ಏನೇನು ನಡೀತದೆ ಏನೇನಿಲ್ಲ ಇವತ್ತಿನ ವಿಶೇಷ, ನಮ್ಮೂರಲ್ಲಿ ಏನೇನು ಕಾರುಣ್ಣಿಮೆ ಯಾವ ಥರ ಎತ್ತುಗಳು ಹಾರ್ತಾವೆ, ಯಾವ ಥರ ಇಲ್ರಿ, ಎಲ್ಲ ನಿಮ್ಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ನೋಡ್ರಿ, ರಾಯ ಹೋಗಿಲ್ಲ ಇವತ್ತು, ಹಬ್ಬದಲ್ರಿ, ಹಬ್ಬ ಸಲಿಂದ ಹೋಗಿಲ್ಲ ರೀ. ಯಾರೂ ಹೋಗಿಲ್ಲ, ದಂಡಿಗೆ ಹೋಗಿಲ್ಲ, ಯಾರೂ ಹೋಗಿಲ್ಲ ರೀ. ಅದಕ್ಕೆ ಅದು ನೋಡ್ರಿ, ರಚ್ಚೋದು ಆಡ್ಲತ್ತಾಳ, ಅದು ಇದು ಕುರ್ಕುರು ತಿಲ್ಲತ್ತಾಳ್ರಿ. ಏನು ಮಾಡುತ್ತೆ ಓಯ್? ಇವತ್ತ ಸ್ವಲ್ಪ ಜಗಾಡಿದೇವ್ರಿ, ಹಂಗಾಗಿ ಶಟ್ಕೊಂಡ್ ಕೂತಾಳಕಿ. ಹಬ್ಬದ ದಿವಸ ಜಗಾಡಿದೇವು ಬರ್ರಿ ನಾವು ಭೀ, ಅದಕ್ಕೆ ಮಾತಾಡಲಿ ಹೇಳ್ರಿ. ಏನು ಮಾಡ್ತದ? ಹಾಂ, ಹೋಳಿಗೆ.
ಪಪ್ಪ.
ವಾ.
ಹೋಳಿಗೆ ಮಾಡ್ತಾನ.
ಹೋಳಿಗೆ ಎಟ್ ಪಾಕ್ಲೋನಿ ಈಗ? ಯಾರು ಉಣಲ್ಲ? ಇವ ತಿತ್ತ ಅಂತ ನೋಡ್ರಿ. ಅಂದ್ರೆ ರುಚಿ ಉಣಂಗಿಲ್ಲ ಜಾಸ್ತಿ, ಸುಮ್ ಅಟ್ಟೆ ನವದೆ ಪುರ್ತಕ್ ಮಾಡ್ಲತ್ತೀವಿ ರೀ.
ರುಚಿ ಉಂಡಿ ಅಂದ್ರೆ, ರುಚಿ ಉಂಡಿ ಅಂದ್ರೆ ಬತ್ತಿ ಆತ.
ಹ್ಞೂ, ಇದಕ್ಕೆ ಹೊಂಟಿ ನೋಡ್ರಿ ಸ್ವಲ್ಪ, ಯಾಕಂದ್ರೆ ನಿಮ್ಗೆ ಹೋಗೋಣ ಹೇಳ್ತೀನಿ ಫ್ರೆಂಡ್ಸ. ಮತ್ತೊಂದು 13 ಕಿಲೋಮೀಟ್ರ್ ಆತು ಬಿಡ್ರಿ, 13 ಕಿಲೋಮೀಟ್ರ್ ಆತದ. ಅದಕ್ಕೆ ಹೊಂಟೀನಿ ರೀ ಫ್ರೆಂಡ್ಸ. ಅಲ್ಲಿ ಎದಕ್ಕೆ ಹೊಂಟಿದ್ದೇವೆ ಅಂದ್ರೆ ಶಿಷ್ಯ ರೀ. ಬಂದದ ರೀ. ಅಲ್ಲಿ ಹೋಗ ನಿಮಗೆ ಮತ್ತೆ ಸಿಗ್ತೀನಿ ರೀ ಫ್ರೆಂಡ್ಸ.
ನೋಡ್ರಿ ಫ್ರೆಂಡ್ಸ್, ಗೂಗಲ್ ಆಡ್ಸೆನ್ಸ್ ಪಿನ್ ಬಂತು ನೋಡ್ರಿ. ಇನ್ನಾಗೆ ಬಂದು ಜಸ್ಟ್ ತೊಗೊಂಡು ನೋಡ್ರಿ ಇನ್ನಾಗೆ. ಅದು ನೋಡ್ರಿ ಪೋಸ್ಟ್, ಇದಕ್ಕೆ ಪೋಸ್ಟ್ ಇಲ್ಲದ ಪೋಸ್ಟ್, ಅದಕ್ಕೆ ಬಂದು ತೊಗೊಂಡು ನೋಡ್ರಿ. ಇನ್ನ ಜಸ್ಟ್ ಇನ್ನಾಗೆ ತೊಗೊಂಡೇನಿ ರೀ. ಈಗ ಮನೆಗೆ ಹೋಗ್ಬೇಕ್ರಿ. ಮನೆಗೆ ಹೋಗಿ ಇದು ಫಿಲ್ಮ್ ಮಾಡಮ್ರಿ. ಇದಕ್ಕೆ ಫಿಲ್ಮ್ ಮಾಡಿಸಿಂದ್ರೆ ಬಿಟ್ಟು ಬಿಡನ್ರಿ. ಯಾಕಂದ್ರೆ ಅವಾಗೆ ಬಂದಿತ್ತು. ನಾ ಇನ್ನಾಗೆ ಫೋನ್ ಹಚ್ಚಿ ಕೇಳೋಣ, ಅದಕ್ಕೆ ಬಂದತ್ತಂದ್ರು. ಅದಕ್ಕೆ ಇಲ್ಲಿ ಬಂದು ತೊಗೊಂಡು ನೋಡ್ರಿ. ಇಲ್ಲೇ ನೋಡ್ರಿ ಪೋಸ್ಟ್, ಇದಕ್ಕೆ ಬಂದಿದ್ದೇವೆ ರೀ ಫ್ರೆಂಡ್ಸ. ಸ್ವಲ್ಪ ತೊಗೊಂಡು ಅದು ಏನು ಲೆಟ್ರ್ ಅದಲ್ರಿ, ಗೂಗಲ್ ಆ್ಯಡ್ಸೆನ್ಸ್ ಲೆಟ್ರ್ ತಂದು ಹೊಳ್ಳಿ ಹೊಂಟೀನಿ ನೋಡ್ರಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಹೊಳ್ಳಿ ಹೊಂಟೇನಿ ರೀ. ಆದ್ರೆ ಜರ ತಡ ಐತ್ರಿ ಬರ್ಲಕ್ಕ ಕಡೆ ಹೊಳ್ಳಿ, ಅದಕ್ಕೆ ಹೊಂಟಿ ನೋಡ್ರಿ ಫ್ರೆಂಡ್ಸು. ನಿಮಗೆ ಮನೆಗೆ ಹೋಗಿ ಸಿಗ್ತೀನಿ ರೀ ಮತ್ತೆ. ಫ್ರೆಂಡ್ಸು, ಬಂದು ಗಾಡಿ ಹಚ್ಚೇನಿ ರೀ. ಈಗ ಇದು ತೊಗೊಲತ್ತೀನಿ ರೀ, ಗೂಗಲ್ ಆ್ಯಡ್ಸೆನ್ಸ್ ರೀ. ತೊಗೊಂಡು ಹೋಗನ್ರಿ. ಬಂದೇವ್ರಿ ಮನೆಗೆ. ಇಲ್ಲ.
ನನಗೆ.
ಏನದ?
ಮಣ್ಣ.
ಹ್ಞೂ.
ಮಣ್ಣ.
ಇವ ಏನು ಮಾಡ್ತಾವಮ್ಮು? ಹಾಯ್. ಇಲ್ಲಿ ನೋಡ್ರಿ, ತಂದೆ ನೋಡ್ರಿ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ರೀ. ಇದು ಪೂರಾ ಹೇಳ್ತೀನಿ ನಿಮ್ಗೆ. ತಂದಿದ್ದೇವೆ ರೀ. ನಿಮ್ಮ ಮತ್ತಮ್ಮ ಬಂದತ್ತ ನೀವು ಅನ್ಕೋಬೋದು. ಹೇಳ್ತೀನಿ ರೀ ಅಷ್ಟು ನಿಮ್ಗೆ.
ಹಂಗೆ ಉಟ್ಕೊಂಡಿದ್ದಿ. ಅನ್ನೇ ಗಾಡಿ ಮೇಲೆ ಹೋಗಿದಲ್ಲ, ಅರ್ಸೆಡ್ ಹಂಗೆ ಉಟ್ಕೊಂಡಿನ ಎಲ್ಲ ನೋಡಿನಿ.
ನೋಡ್ರಿ, ಇಲ್ಲಿ ಹೂ ತಗೊಂಡ್ ಬಂದ್ರು ನೋಡ್ರಿ ಗೂಗಲ್ ಆಡ್ಸೆನ್ಸ್ ಪಿನ್ನ.
ಪಿನ್ ಬರ್ಬೇಕ ಭಾಳ ಕಷ್ಟ ಐತ್ರಿ ಇದು ರೀ.
ಹಾಂ.
ಇದು ಯಾವುದು ನೀವು ಅನ್ಕೋ ಮತ್ತೊಂದು ಇದು ಚಾನಲ್ ಮತ್ತೆ ಮತ್ತೊಂಬತ್ತು ಅಂತ ಅನ್ಕೋಬೋದು. ಹೇಳ್ತೀನಿ ರೀ, ಒಟ್ಟು ಡೀಟೇಲ್ ಹೇಳ್ತೀನಿ ರೀ ನಿಮಗೆ. ಬರ್ರಿ ಫ್ರೆಂಡ್ಸ. ಇನ್ನಾಗೆ ಜಸ್ಟ್ ಇನ್ನಾಗ ಹೋಗಿ ತಂದು ನೋಡ್ರಿ. ಅಫ್ಜಲ್ಪುರ್ಗೆ ಹೋಗೀನಿ.
ಅಫ್ಜಲ್ಪುರ್ಕ?
ಹ್ಞೂ, ಅಲ್ಲಿ ಒಂದು ಅಂದ್ರೆ ಇಲ್ಲೇ ಬರೋದಿದ ಇವತ್ತು ಫಂಕ್ಷನ್ ಅತ್ತ, ಅದಕ್ಕೆ ಅಲ್ಲಿಗೆ ಬರ್ರಿ ಅಂತಂದರು.
ಹಾಂ.
ಫೋನ್ ಮಾಡ್ರು. ನಾ ಫೋನ್ ಹಚ್ಚಿ ಕೇಳಿದೆ ಫಸ್ಟಿಗೆ ಅವ್ರಿಗೆ. ಫೋನ್ ಹಚ್ಚಿ ಕೇಳೋಣ,
ಗೂಗಲ್.
ಪಪ್ಪ.
ಈ ಬಂದದ ಬರ್ರಿ ಅಂತಂದು ನಾನು ಮತ್ತೆ ಹೋಗಿ ತಂದು ನಾನು.
ಪಪ್ಪ. ಪಪ್ಪ.
ಹೌದಾ?
ಹ್ಞೂ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಕಾರುಣಿ ಎತ್ತುಗಳು ಆರ್ಸಲ್ತಾರ ನೋಡ್ರಿ. ಇಲ್ಲಿ ನೋಡ್ರಿ ಯಾವ ಥರ ಇದು ಆತ ನೋಡ್ರಿ. ಐದು ನೋಡ್ರಿ ಬಂದಿಕ್ಕೆ ಈ ಥರ ಐತೆ ನೋಡ್ರಿ ಎತ್ತುಗಳು ಊರುಗಳ್ರಿ. ನೋಡಿ ಈ ಕಡೆ ಈ ಕಡೆ ಜಗುಲತ್ತಾವ ನೋಡ್ರಿ ಫ್ರೆಂಡ್ಸ್.
ಒಂದು ಹೋಯ್ತು ರೀ, ಇಲ್ಲಿ ನಿಂತು ಒಂದು ನಿಂತು ರೀ. ನೋಡಿದ್ರಲ್ರಿ ಫ್ರೆಂಡ್ಸ, ನಾನು ಗೂಗಲ್ ಆಡ್ಸೆನ್ಸ್ ಪಿನ್ನ ತೊಗೊಂಟಿನತ್ತ ನಾ ಅಂದಿದ್ರೆ ನಿಮಗೆ. ಅದಕ್ಕೆ ಹೋಗಿ ಪೋಸ್ಟ್ ಮನೆಗೆ ಹೋಗಿ ಫಸ್ಟಿಗೆ ಯಾವಾಗಂದ್ರೆ 13 ತಾರೀಕಿಗೆ ರೀ. ನಿಮ್ಮ ಪೂರ ಹೇಳ್ಬೇಕಂದ್ರೆ ಚಾನಲ್ ಯಾವ್ದಂದ್ರೆ ನಂದು ಈ ಬೀರು ಲಕ್ಷ್ಮಿ ಬ್ಲಾಗಿನ ಚಾನಲ್ದು ಆಲ್ರೆಡಿ ಏನು ಈ ಸದ್ದು ನೋಡ್ಲತ್ತೀರಲ್ರಿ, ಈ ಚಾನಲ್ದು ಅವಾಗೆ ಬಂದದ ರೀ ಗೂಗಲ್ ಆಡ್ಸೆನ್ಸ್ ಪಿನ್ ರೀ. ಇದು ಅದ್ರ ಪಿನ್ನ ನೀವು ಕೇಳ್ಬೋದು. ನಾನು ಇದಕ್ಕಿಂತ ಮೊದಲು ಒಂದು ರೀ ಜಾನಪದ ಬಿಡ್ತಿದ್ದೆ ರೀ ಚಾನಲ್. ಅದು ಹೊಸ ಮತ್ತು ಮೊದಲೇ ಯಾವಾಗಂದ್ರೆ 2000 ಎಷ್ಟು 20ರದಾಗೇನು 21ರದಾಗ ಕ್ರಿಯೇಟ್ ಮಾಡೀನಿ ರೀ. 20, 21, 20ರದಾಗೆ ಕ್ರಿಯೇಟ್ ಮಾಡೀನಿ ರೀ. ಅದು ಏನಾಗೈತೆ ಅಂದ್ರೆ ನಾನು ಜಾನಪದ ಬಿಡ್ತಿದ್ದೆ ರೀ ಮೊದಲು ಫ್ರೆಂಡ್ಸ. ಜಾನಪದ ಬಿಡೋದು ಏನಾಗೈತೆ ರೀ, ಅದು ನಾನು ಜಾನಪದ ಬಿಡ್ಕೋತ ಬಂದು ಒಂದು 3000ಏನು 2000 ಫಾಲೋವರ್ ಸಬ್ಸ್ಕ್ರೈಬರ್ ಇದ್ದರು ರೀ. ನಾನು ತಿಳ್ಕೊಂಡ್ರಿ ಯೂಟ್ಯೂಬ್ದಾಗ ಏನು ತಿಳ್ಕೊಂಡಂದ್ರೆ ಇದರಿಂದ ದುಡ್ಡು ಬರ್ತದೆ ಅಂದ್ಕೇರಿ. ಅದು ನಾ 2020ರದಾಗ ಮಾಡಿದೆ ರೀ ಚಾನಲ. ಅದು ಏನು ಮಾಡಿದ್ರಿ, ಕ್ರಿಯೇಟ್ ಮಾಡಿದ್ರಿ. ಕ್ರಿಯೇಟ್ ಮಾಡಿ ಜಾನಪದ ಬಿಟ್ಕೋತಿ ಬಂದ್ರಿ. ನಾನು ಸ್ವಲ್ಪ ನಾವು ಜಾಸ್ತಿ ಕ್ರಿಯೇಷನ್ ಮಾಡ್ತೀನಿ ರೀ ವಿಡಿಯೋನೇ ರೀ, ಫೋಟೋ ಎಡಿಟಿಂಗ ಮತ್ತು ಆಮ್ಯಾಗ ಇದ್ರದ್ದು ರೀ ಇವು ವಿಡಿಯೋ ಎಡಿಟಿಂಗ ನಾ ಮೊದಲು ಮಾಡ್ಕೊತಿದ್ದೆ ನಾನು ರೀ. ಅದು ಏನಾಗೈತೆ ರೀ ಫ್ರೆಂಡ್ಸ್ ಅಂದ್ರೆ ಜಾನಪದ ಬಿಟ್ಕೋತ ಬಂದಿದ್ದೆ ರೀ. ಬಿಟ್ಕೋತ ಬರೋಣ ಮುಂದೆ ಬರ್ತಾ ಬರ್ತಾ ನನಗೆ ಸ್ವಲ್ಪ ಯೂಟ್ಯೂಬ್ನಾಗ ಗೊತ್ತಾಯ್ತು ರೀ. ಯೂಟ್ಯೂಬ್ನಾಗ ಏನು ಗೊತ್ತಾಯ್ತು ಅಂದ್ರೆ ಇದರಿಂದ ದುಡ್ಡು ಬರ್ತದೆ ಯೂಟ್ಯೂಬ್ನಾಗ ಅಂದ್ಕೆ ತಿಳ್ಕೊಂಡ್ರಿ. ತಿಳ್ಕೊಂಡು ಏನು ಮಾಡ್ದೆ, ಅದರ ರೀಲ್ಸ್ ಕಂಟೆಂಟ್ ಬರ್ತದೆ ನನಗೆ ಗೊತ್ತಿತ್ತಿಲ್ಲ ರೀ. ಆದ್ರೆ ಎಲ್ಲ ವಿಡಿಯೋ ಮಾಡ್ಕೋತ ಎಲ್ಲ ಮಾಡ್ಕೋತ ಬಂದ್ರಿ ಜಾನಪದ ಬಿಟ್ಕೋತಿ. ಜಾನಪದ ಬಿಟ್ಕೋತ ಬರೋಣ ಮುಂದೆ 2000 1000 ಸಬ್ಸ್ಕ್ರೈಬರ್ ಆಗಿರಿ. ಆಗನ ಫಾಲೋವರ್ ಎಲ್ಲರೂ ಆಗಿರು. ಜಾನಪದ ಬಿಡೋಣ ನಾ ಏನು ಮಾಡ್ದೆ, ಅದು ಕಾಪಿರೇಟ ಮತ್ತು ರೀಲ್ಸ್ ಕಂಟೆಂಟ್ ಬೀಳ್ತದೆ, ಕಾಪಿರೇಟ್ ಬೀಳ್ತಾವೆ ಅನ್ನೋದು ನನಗೇನು ಗೊತ್ತಿತ್ತಿಲ್ಲ ರೀ ಫ್ರೆಂಡ್ಸ. ನಾ ಏನು ಮಾಡ್ದೆ, ಹಿಂದ್ಗಡೆಗೆ ಅದು ನೋಡ್ಲಾರ ಏನು ಮಾಡಿದ್ರೆ 1000 ಫಾಲೋವರ ಮತ್ತು 4000 ಅಷ್ಟೇ ಆಗಿತ್ತು ರೀ. ಆಗನ ಯೂಟ್ಯೂಬ್ನಾಗ ತಿಳ್ಕೊಂಡು ಏನು ಮಾಡಿದ್ರಿ, ಅದು ನೋಡಿದ್ರಿ ಯೂಟ್ಯೂಬ್ನಾಗ ಏನು ಆಲ್ರೆಡಿ ಬಕ್ಕುಳು ಮಂದಿ ವಿಡಿಯೋ ಮಾಡಿರ್ತಾರಲ್ರಿ ಫ್ರೆಂಡ್ಸ. ಅದು ತಿಳ್ಕೊಂಡು ಏನು ಮಾಡ್ದೆ ನಾನು ಇದು ಅಪ್ಲಿಕೇಶನ್ ಹಾಕ್ಬೇಕಂದ್ಕೆ ಅದೆಲ್ಲ ಅಪ್ಲಿಕೇಶನ್ ಎಲ್ಲ ಬಂದಿತ್ತು ರೀ. ಆದ್ರೆ ರಿವ್ಯೂಸ್ ಕಂಟೆಂಟ್ ಅದು ಗೊತ್ತಿತ್ತಿಲ್ಲ ರೀ ನನಗೆ. ಜಾನಪದೊಳಗೆ ನಾವು ಆ ಕಡೆ ಈ ಕಡೆ ಹಾಡ ತಂದು ಹಾಕ್ತಿದ್ದೇವೆ ರೀ. ಆ ಕಡೆ ಈ ಕಡೆ ಹಾಡು ಅಂದ್ರೆ ಈಗ ವಾಟ್ಸಪ್ ಬಂದೆವು ಅವು ಇವು ಹಾಕ್ತಿದ್ದೇವೆ ರೀ. ಅದು ಏನಾಗೈತೆ ಅಂದ್ರೆ ಮುಂದೆ ಅಪ್ಲಿಕೇಶನ್ ಕೇಳೋಣ, ಅಪ್ಲಿಕೇಶನ್ನ ಹಾಕ್ಲಿಕ್ಕೆ ಹೋದ್ರಿ. ಅದು ನಾ ಯೂಟ್ಯೂಬ್ ನೋಡ್ಕೊಂಡೇ ಮಾಡಿನ, ಆದ್ರೂ ಭೀ ನನಗೆ ಅಷ್ಟು ಗೊತ್ತಿತ್ತಿಲ್ಲ ರೀ. ಈ ದುಡ್ಡು ಬರ್ತಾನ ಹರ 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 ಏನು ಮಾಡ್ದೆ, ಬರ್ತಂದು ಸುಮ್ಮ ಸಿಕ್ಕಂಗೆ ಅದು ಅಪ್ಲಿಕೇಶನ್ ಏನು ಅಡ್ರೆಸ್ ಭೀ ಹಾಕಿಲ್ಲ ರೀ, ಏನೂ ಹಾಕಿಲ್ಲ ರೀ. ನಾ ಒಂದು ನಮ್ಮ ಊರ್ದಿಟ್ಟು ಹಾಕೀನಿ ರೀ. ಆಮ್ಯಾಗ ಫೋನ್ ನಂಬರ್ ಪೂರಾ ಡೀಟೇಲ್ ಆಧಾರ್ ಕಾರ್ಡ್ ತೊಗೊಂಡು ನಾನು ಹಾಕಿತ್ತಿಲ್ಲ ರೀ ಫ್ರೆಂಡ್ಸ. ಅದಕ್ಕೆ ನಾ ಏನು ಮಾಡ್ದೆ, ಅದು ಒಂದು ಯಾವ ಎಲ್ಲರ ಒಂದು ಒಂದು ಸಿಟಿ ಇದ್ದಲ್ಲಿ ಬಳ್ಳೂರಿಗೆ ಹಾಕೋದ್ರಿ. ಆಮ್ಯಾಗ ಏನೋ ಡಿಸ್ಟಿಕ್ ಹಾಕ್ತೇವಲ್ಲ ರೀ, ಡಿಸ್ಟಿಕ್ ಹಾಕೋದಲ್ಲಿ ಬೇರೆ ಬೇರೆನೇ ಹಾಕಿದ್ರೆ ಅದು ಏನು ಹೇಳ್ಬಾರ್ದು, ಆ ಥರ ಬೇರೆ ಬೇರೆ ಹಾಕಿದ್ರಿ. ಹಾಕ್ಬಳಕ್ ಮುಂದೆ ಏನಾಯ್ತು, ಅದು ಗೂಗಲ್ ಆಡ್ಸೆನ್ಸ್ ಕ್ರಿಯೇಟ್ ಆಯಿತು, ಅಪ್ಲಿಕೇಶನ್ ಹೋಯ್ತು. ಅಪ್ಲಿಕೇಶನ್ ಹೋಗೋಣ ಮುಂದೆ ಏನೈತೆ ಅಂದರೆ ರಿಯೂಸ್ ಕಂಟೆಂಟ್ ಬಿತ್ತು. ಮೋನಿಟೇಷನ್ ಆಗೋಣ ಅದು ಮೋನಿಟೇಷನ್ ಆನ್ ಇಲ್ಲ, ಆನ್ ಆಗಿರ್ಲಿಲ್ಲ ರೀ. ಅದು ರಿಯೂಸ್ ಕಂಟೆಂಟ್ ಬಿತ್ತು ರೀ. ಅದು ನಾ ಅಡ್ರೆಸ್ ಭೀ ಸರಿಯಾಗೈತಿ ಹಾಕಿತ್ತಿಲ್ಲ. ಮುಂದೆ ಏನು ಮಾಡ್ದೆ, ಬರಲಿಲ್ಲ ರೀ. ಅದು ಏನು ರಿಯೂಸ್ ಕಂಟೆಂಟ್ ಬಿತ್ತು ಬೀಳೋಣ, ಅದೇನು ಹೇಳ್ಬಾರ್ದ್ರ ಆ ಪರಿಸ್ಥಿತಿ ಆಟು ಇದಾಗಿತ್ತು ರೀ. ರಿಯೂಸ್ ಕಂಟೆಂಟ್ ಬೀಳೋಣ ಇದೇನು ಬರಂಗೆ ಕಾಣಲ್ಲಪ್ಪ ಅಂದ್ಕೆ ನಾನು ಅಟ್ಟೆ ಬಿಟ್ಟಿದ್ರೆ. ಆ ಗೂಗಲ್ ಆಡ್ಸೆನ್ಸ್ ಬಗ್ಗೆ ನಾನು ಮಾಹಿತಿ ಅಷ್ಟು ಗೊತ್ತಿತ್ತಿಲ್ಲ. ಅದು ನೋಡ್ಕೊಂಡು ಅಟ್ಟೆ ಏನು ಹೇಳ್ಬಿಡ್ದು ಆ ಥರ ಹಾಕಿಬಿಟ್ಟಿದ್ರೆ. ನಾ ಕಚ್ಬಿಚ್ ಕಚ್ಬಿಚ್ ಹಾಕಿಬಿಟ್ಟಿದ್ರೆ ಹೆಸರುಗಳು. ಮುಂದೆ ಬರ್ತಾ ಬರ್ತಾನೆ ಏನು ಮಾಡ್ದೆ, 2023ರಾಗ ರೀ ನೋಡ್ಬೇಕಂತ ನೋಡಿದ್ರಿ ಪೂರಾ ಕಚ್ಬಿಚ್ ಕಚ್ಬಿಚ್ ಈಗ ಈ ಕಡೆ ಈ ಕಡೆ ಒಂದು ಎಟ್ಟಂದ್ರೆ 2023 ಕೊಂಡು ಪೂರಾ ತಿಳಿತೈತೆ ರೀ ನನಗೆ ಯೂಟ್ಯೂಬ್ ಬಗ್ಗೆ. ಯೂಟ್ಯೂಬ್ ಬಗ್ಗೆ ಹೆಂಗಂದ್ರೆ ಗೂಗಲ್ ಆಡ್ಸೆನ್ಸ್ ಹೆಂಗೆ ಮಾಡೋದು, ಮತ್ತು ಆಮ್ಯಾಗ ಯೂಟ್ಯೂಬ್ ಹೆಂಗೆ ಎದ್ರದಿಂದ ಬರ್ತಾವೆ ರೀಚ್ ಕಂಟೆಂಟ ಎಲ್ಲ ನೋಡ್ಕೊಂಡ್ರಿ. ನೋಡ್ಕೊಂಡ್ ಬಳಕ ಏನು ಮಾಡ್ದೆ, ಇದು ಚಾನಲ್ ಕ್ರಿಯೇಟ್ ಮಾಡ್ದಲ್ರಿ ನಾನು 2023ಕ್ಕೆ ಕ್ರಿಯೇಟ್ ಮಾಡಿದ್ರಿ ಇದು. ಅದು ಬೀಳೋಣ ರಿಚ್ ಕಂಟೆಂಟ್ ಎಲ್ಲ ಬೀಳೋಣ ಏನು ಮಾಡ್ದೆ, ಅದು ಜನಪದ ಬಹುಶಃ ತಿಳ್ಕೊಂಡ್ರೆ ಮತ್ತು ಜನಪದ ರಿಚ್ ಕಂಟೆಂಟ ಕಾಪ್ರೇಟ ಇವೆಲ್ಲ ಬಿದ್ದೀವಿ ರೀ. ಒಟ್ಟು ಕಂಡಪಟ್ಟು ಬಿದ್ದೀವಿ ರೀ. ಬೀಳೋಣ ನಾ ಏನು ಮಾಡ್ದೆ, ಹಿಂದಡಿಗೆ ಇದು ಬರಂಗೆ ಕಾಣಲ್ಲಪ್ಪ ಅಂದ್ಕೆ ಇದು ಬ್ಲಾಗ್ ನೋಡಿದ್ರಿ. ಭಾಳಷ್ಟು ಮಂದಿ ಬ್ಲಾಗ್ ನೋಡೋದಲ್ರಿ. ನೋಡೋಣ ನನಗೂ ಒಂದು ಬ್ಲಾಗ್ ಚಾನಲ್ ತೆಗಿಬೇಕಲ್ಲ, ನಾವು ಏನರ ಮಾಡ್ಬೇಕಂದ್ಕೆ ಅದೇ ಇದ್ರೊಳಗೆ ಈ ಚಾನಲ್ ತಕ್ಕೊಂದ್ರಿ. ಏನು ಬೀರು ಲಕ್ಷ್ಮಿ ಬ್ಲಾಗ್ ಅದಲ್ರಿ, ಈ ಚಾನಲ್ ತೆಗದ್ರಿ. ಚಾನಲ್ 2023ರ ತೆಗದ್ರಿ. ತಗೊಳಕ ಈ ಕಡೆ ಇದು ಮೋನಿಟೇಷನ್ ಆನ್ ಐತ್ರಿ ಫ್ರೆಂಡ್ಸ. ಮುಂದೆ 8-10 ದಿನದಾಗೆ ವಾಚ್ ಟೈಮ್ ಮತ್ತು 2000 ಇದು 1000 ಕಂಪ್ಲೀಟ್ ಐತ್ರಿ ಸಬ್ಸ್ಕ್ರೈಬ ಮತ್ತು 4000 ವಾಚ್ ಟೈಮ್ 15 ದಿನದ ಆಯ್ತು ರೀ ಫ್ರೆಂಡ್ಸ. ಆಗನೇ ಏನು ಮಾಡೋದು ನಾನು ಹಂಗೆ ಆಗಿಂದಾಗೆ ಕನ್ನಡ ಕ್ರಿಯೇಟರಿಗೆ ಅವರಿಗೆ ಚಾನಲ್ ಕೊಟ್ಟು ಜಿಮೇಲ್ ಎಲ್ಲ ಕೊಡ್ಸಿದ್ರೆ ಕ್ರಿಯೇಟ್ ಮಾಡಕ್ಕೆ ಹಚ್ಚದ್ರಿ. ಎಲ್ಲ ಅಪ್ಲಿಕೇಶನ್ ಹಾಕಿದ್ರು, ಎಲ್ಲ ಮಾಡಿಕೊಟ್ರಿ ಫ್ರೆಂಡ್ಸ್. ಅವರಿಗೆ thanks ಅಂತ ಹೇಳಿ ಹೇಳ್ತೀನಿ ರೀ. ಯಾಕಂದ್ರೆ ಪೂರಾ ಹಾಕಿ ಕೊಟ್ಟಿದ್ರಿ ಎಲ್ಲ ಮೋನಿಟೇಷನ್ ಆನ್ ಮಾಡಿ ಟ್ಯಾಕ್ಸ್ ಇನ್ಕಮ ಅದು PAN card, voter ID verify ಎಲ್ಲ ಮಾಡಿಕೊಟ್ರೆ ಎಲ್ಲ ಐತ್ರಿ ನಮ್ದು. ಈಗೇನು ಅದು ಇದ್ರ ಬಗ್ಗೆ ಏನಿಲ್ಲ ರೀ. ಆದ್ರೆ ಇದು ಚಾನಲ್ ಮತ್ತೊಂದರಂದು ಯಾವ ಚಾನಲ್ ಅಂದ್ರೆ BL creation Biru ಅಂತ ಅದ ರೀ. ಅದು ಜನಪದ ಹಾಕ್ತಿದ್ರು ಮೊದಲು. ಹಂಗಾಗಿ ಮುಂದೆ ಏನು ಮಾಡಿದೆ ನಾನು, 2023ರಾಗ ಸ್ವಲ್ಪ ತಿಳಿತಲ್ರಿ ನನಗೆ. ಇದು ಮೊನಿಟೇಷನ್ ಆದ ಬಳಿಕ ನನಗೆ ಗೊತ್ತಾಯ್ತು ಇದು ಹಿಂಗೆ ಮಾಡೋದು ಹಿಂಗೆ ಮಾಡೋದಕ್ಕೆ. ಕನ್ನಡ ಕ್ರಿಯೇಟರ್ ವಿಡಿಯೋಗಳು ನೋಡಿದ್ರೆ ನಾನು ನೋಡೋಣ ಹಿಂಗೆ ಮಾಡೋದಕ್ಕೆ ನಾ ಏನು ಮಾಡೋದು, ಮತ್ತು ಹೊಳ್ಳಿ ಅದು ಏನು ಚಾನಲ್ ಕ್ರಿಯೇಟ್ ಆಗೈತಲ್ಲ ರೀ, ಈ ಚಾನಲ್ದಲ್ಲ ರೀ, BL creation bureau ಅಂತ ಚಾನಲ್ ಅದಲ್ಲ ರೀ, ಆ ಚಾನಲಿಗೆ ಹೋಗಿ ನೋಡಿದ್ರಿ ಗೂಗಲ್ ಆಡ್ಸೆನ್ಸ್ದಾಗ. ನೋಡೋಣ ಒಟ್ಟು ಕಚ್ಬಿಚ್ ಕಚ್ಬಿಚ್ ಹಾಕಿದ್ರಿ ಫ್ರೆಂಡ್ಸ. ಕಚ್ಬಿಚ್ ಹಾಕಿದ್ರೆ ಒಟ್ಟು ಯಾವ್ಯಾವ ಕಾಪಿರೇಟ್ ಬಿದ್ದೀವಲ್ಲ ರೀ, ಆ ಕಾಪಿರೇಟ್ ಎಲ್ಲ ಬಿದ್ದು ಒಟ್ಟು ಡಿಲ್ಟ್ ಹೊಡ್ಕೊತ ಬಂದ್ರಿ. ಕಾಪಿರೇಟ್ ಬಿದ್ದೆವು ಮತ್ತು ರಿಯೂಸ್ ಕಂಟೆಂಟ್ ಯಾವ್ಯಾವ ಇದ್ದು ಒಟ್ಟು ಡಿಲ್ಟ್ ಹೊಡ್ಕೊತ ಬಂದು ಯಾವ್ಯಾವ ಕಾಪಿರೇಟ್ ಇಲ್ಲ ಯಾವ್ಯಾವ ಇಲ್ಲ ಅನ್ನೋದು ಅಷ್ಟು ಇಟ್ಕೊಂಡು ನಾ ಏನು ಮಾಡೋದು, ಮತ್ತು ಹೊಳ್ಳಿ ಅಪ್ಲಿಕೇಶನ್ ಹಾಕಿದ್ರಿ. ಏನಂದ್ರೆ ಅಡ್ರೆಸ್ ಫುಲ್ ಅಡ್ರೆಸ್, ನಮ್ಮ ಅಡ್ರೆಸ್ ಎಷ್ಟು ಇರ್ತಲ್ಲ ರೀ ಅಷ್ಟು ಅಡ್ರೆಸ್ ಹಾಕಿದ್ರಿ ಫ್ರೆಂಡ್ಸ. ಅಡ್ರೆಸ್ ಹಾಕಿ ಏನು ಮಾಡೋದು, ಮುಂದೆ 3 ದಿನದಾಗ ಮೊನಿಟೇಷನ್ ಆನ್ ಆಯ್ತು ರೀ. ಯಾಕಂದ್ರೆ ಭಾಳ ದಿನ 2000 ಇದು ಏನು 2020ರದ ಒಂದು ಚಾನಲ್ ಅದ ರೀ, ಅದು ಜನಪದ ಹಾಕ್ತಿದ್ದೆ ಮೊದಲು ನಾನು. ಹಾಗಾಗಿ ಏನು ಮಾಡೋದು, ಮುಂದೆ 2023ರಾಗ ಹಾಕನ ಮೊನಿಟೇಷನ್ ಆಗಿ ಈಗ ಮೊನ್ನೆ ವೆರಿಫೈ ಮಾಡಿದ್ರಿ ನಾನು ಗೂಗಲ್ ಆಡ್ಸೆನ್ಸ್ ಕಡೆದು ವೆರಿಫೈ ಮಾಡಿದ ನನಗೆ ಇದು ಈಗ ಪಿನ್ ಬಂದ್ರಿ ಫ್ರೆಂಡ್ಸ. ಸುಮ್ಮ ಹೇಳ್ದಂಗೆ ಅದ ನಿಮ್ಗೆ. ಆದ್ರೆ ಈ ಥರ ಬಂತ್ರಿ ಫ್ರೆಂಡ್ಸ. ನನಗೆ ಸುಮ್ಮನೆ ಕೇಳ್ಬೇಕ್ರಿ, ಪೂರಾ ನನಗೆ ಕೊಟ್ಟು ತಿನ್ನಾರಿ. ಯಾಕಂದ್ರೆ ಭಾಳಷ್ಟು ಕಷ್ಟಪಟ್ಟಿದ್ರೆ ನಾ ಆ ಚಾನಲ್ ಬಗ್ಗೆ. ಚಾನಲ್ ಎಲ್ಲಿ ಡಿಲ್ಟ್ ಆತತ್ ಮಾಡಿದೆ ನಾ. ರೀಲ್ಸ್ ಕಂಟೆಂಟ ಕಾಪಿರೇಟ ಅವು ಕ್ಲೈಮ್ ಕಾಪಿರೇಟ ಎಲ್ಲ ಬಂದಿವ್ರಿ. ಅದಕ್ಕೆ ಎಲ್ಲ ಡಿಲ್ಟ್ ಹೊಡ್ಕೊಂಡ್ರಿ. ವಿಡಿಯೋಗಳು ಯಾವ ಜನಪದ ಇರ್ತಾವೆ ಎಲ್ಲ ಕಾಪಿರೇಟ್ ಇದ್ದು ಎಲ್ಲ ಡಿಲ್ಟ್ ಹೊಡ್ಕೊಂಡ್ರಿ. ಹೊಡ್ಕೊಂಡ್ಮೇಲೆ ನನಗೆ ಮೊನ್ನೆತ್ತೆ ಪ್ಯಾನ್ ಕಾರ್ಡ್ ವೆರಿಫೈ ಹಾಕಿದ್ರಿ. ನಾ ಎಲ್ಲ ಕನ್ನಡ ಕ್ರಿಯೇಟರ್ ಒಳಗಿನ ಚಾನಲ್ ಏನು ವಿಡಿಯೋಗಳು ಮಾಡಿರಲ್ರಿ, ಅವಷ್ಟು ನೋಡ್ಕೊಂಡು ನಾನು ಮತ್ತೆ ಅವ್ರಿಗೆ ಅದು ಹಾಕಿದ್ರಿ, ಅಪ್ಲಿಕೇಶನ್ ಹಾಕಿದ ಮತ್ತು ಮೊನಿಟೇಷನ್ ಆನ್ ಮಾಡಿ ಫುಲ್ ವೆರಿಫೈ ಮಾಡಿ ಎಲ್ಲ ಮಾಡಿದ್ರಿ. ಮಾಡೋಣ ಇವತ್ತು ಜಸ್ಟ್ ಇವತ್ತೇ ಬಂದು ನೋಡ್ರಿ ಫ್ರೆಂಡ್ಸ. ನಾನು ತಳಗ ಡಿಸ್ಕ್ರಿಪ್ಷನ್ ತಳಗ ಲಿಂಕ್ ಕೊಟ್ಟಿರ್ತೀನಿ ರೀ. ನಾನು ಈ ಬ್ಲಾಗ್ ಚಾನಲ್ ಮಾಡೋ ಅದು ಈ ಏನು BL creation bureau ಅಂತದಲ್ರಿ, ಅದು ನಾನು ಮೊದಲು ನನಗೆ ಗೊತ್ತಿತ್ತಲ್ರಿ. ನಾವು ಜನಪದ ಹಾಕ್ತಿದ್ದೇವೆ ರೀ, ಕ್ರಿಯೇಷನ್ ವಿಡಿಯೋ ಜಾಸ್ತಿ ನಾವು ಕ್ರಿಯೇಷನ್ ವಿಡಿಯೋಗಳು ಮಾಡ್ತಿದ್ದೇವೆ ರೀ. ಹಾಗಾಗಿ ನಾ ಏನು ಮಾಡ್ದೆ, ಅವೇ ತಿಳ್ಕೊಂಡಿದ್ದೇವೆ ರೀ, ಅವೇ ಮಾಡ್ಕೊತ ಬಂದಿದ್ದೇವೆ ರೀ ನಾವು. ಈಗ ಏನಾದ್ರೂ ಭೀ ನಾವು ಬ್ಲಾಗ್ ಹಾಕಲ್ರದ್ರೊಳಗೆ ನಾವು ಬರೀ ಆಡಿಯೋ, ಬರೀ ಸಾಂಗ್ ಆಡಿಯೋಗಳು ಹಾಕ್ತೇವೆ ರೀ. ಯಾವಂದ್ರೆ ಡೊಳ್ಳಿನ ಪದ ರೀ. ನಮ್ಮ ಮಂದಿ ಒಳಗೆ ಡೊಳ್ಳಿನ ಪದ ಅಂತ ಹಾಡ್ತಾರೆ ರೀ. ಅವು ಹಾಡ್ಲಿಕ್ಕೆ ಹೋಗಿ ಅವು ಡೊಳ್ಳಿನ ಪದ ತುಂಬ್ಕೊಂಡು ನಾವು ಈ ಏನು ಚಾನಲ್ ಅದಲ್ಲ ರೀ, ಈ ಚಾನಲ್ದಾಗಲ್ಲ ರೀ, BL creation bureau ಅಂತ ಆ ಚಾನಲ್ದಾಗ ಬರೀ ಅಪ್ಲೋಡ್ ಮಾಡ್ಕೊತಿರ್ತೇವೆ ರೀ. ಅದು ಬ್ಲಾಗ್ ಏನು ಹಾಕಂಗಿಲ್ಲ ರೀ. ಅದ್ರೊಳಗೆ ಬರೀ ಡೊಳ್ಳಿನ ಪದ, ನಮ್ಮ ನಮ್ಮ ಮಂದಿ ಒಳಗೆ ಡೊಳ್ಳಿನ ಪದ ಹಾಡ್ತಾರೆ ರೀ. ನಮ್ಮ ಡೊಳ್ಳಿನ ಪದ ಮತ್ತು ಗೀಗಿ ಪದ ಅವು ಇವು ಯಾವ ಇರ್ಲಕ್ಕ ಅದ್ರೊಳಗೆ ಚಾನಲ್ದಾಗ ಹಾಕ್ತೇವೆ ರೀ ಫ್ರೆಂಡ್ಸ. ಅದು ಯಾಕಂದ್ರೆ ನಾ ಈಗ ಬ್ಲಾಗ್ ಮಾಡ್ಬೋದು ಅದ್ರೊಳಗೆ ರೀ, ಆದ್ರೆ ಮಾಡಂಗಿಲ್ಲ ರೀ. ಯಾಕಂದ್ರೆ ಸಬ್ಸ್ಕ್ರೈಬರ ಜನಪದ ನಂಬಿ ಬಂದಿರ, ನಂಬಿ ಫಾಲೋವರ್ ಆಗ್ಯಾರ ರೀ. ಹಾಗಾಗಿ ನಾನು ಅದ್ರೊಳಗೆ ಮಾಡಂಗಿಲ್ಲ ರೀ. ಬರೀ ಕ್ರಿಯೇಷನ್ ವಿಡಿಯೋಗಳನ್ನೇ, ಆಡಿಯೋನೇ ಹಾಕ್ತೀನಿ ರೀ. ಏನು ಸಾಂಗ್ಗಳನ್ನೇ ಹಾಕ್ತಾ ಇರ್ತೀನಿ ರೀ. ಇವು ಏನು ನಮ್ಮ ಬ್ಲಾಗ್ ಏನು ಹಾಕಂಗಿಲ್ಲ ರೀ. ಬರೀ ಓನ್ ಓನ್ ಬರೀ ಇದ್ರದ್ದು ಹಾಕ್ತೇವೆ ರೀ. ಸಾಂಗ್ ಏನು ಡೊಳ್ಳಿನ ಪದ, ಗೀಗಿ ಪದ, ಭಜನ ಪದ, ಇವೆಲ್ಲ ಈ ಥರ ಹಾಕ್ತೇವೆ ರೀ ಫ್ರೆಂಡ್ಸ್ ಅದ್ರೊಳಗೆ. ಅದಕ್ಕೆ ಈಗ ನನಗೆ ಸಿಕ್ಕದ ನೋಡ್ರಿ ಫ್ರೆಂಡ್ಸ, ಮತ್ತೊಂದು ಚಾನಲ್ ನನಗೆ ಹೊಳ್ಳಿ ಮರಳಿ ಬಂದಂಗೆ ಆಗಿದೆ ರೀ. ಯಾಕಂದ್ರೆ ಭಾಳಷ್ಟು ದಿನ ನಾವು ತಲೆಯಾಗ ತೊಗೊಂಡಿರ್ತೀರ ಆ ಚಾನಲ್ ಹೋಯ್ತು ಚಾನಲ್ ಅಂತ ಮಾಡಿದ್ರೆ ಆ ಚಾನಲ್ ವೇಸ್ಟ್ ಆಯ್ತು ಮಾಡಿದ್ರೆ ನಾನು. ಆದ್ರೆ ಈಗ ಮತ್ತೆ ಹೊಳ್ಳಿ ಅದೇ ಚಾನಲ್ ಬಂದದ ರೀ. 7000 ಮ್ಯಾಲ ಎಷ್ಟೋ ಫಾಲೋವರ್ ರೀ ಫ್ರೆಂಡ್ಸ. ಯಾಕಂದ್ರೆ ನನಗೆ ಭಾಳ ಖುಷಿ ಆಗುತ್ತೆ ವಿಷಯ ಅದ ರೀ. ಫಸ್ಟ್ ಚಾನಲ್ ಅದೇ ರೀ ನಂದು, ಕ್ರಿಯೇಷನ್ ಮಾಡ್ತಿದ್ರು ಮೊದಲು ಫಸ್ಟ್ ಚಾನಲ್ ಅದೇ ರೀ. ಸೆಕೆಂಡ ಈ ಚಾನಲ್ ರೀ. ನನಗೆ ಏನು ಹೇಳ್ಬೇಕಂತ ಗೊತ್ತಾಗಲ್ಲ ರೀ. ನನ್ನ ಇದು ಗೂಗಲ್ ಆಡ್ಸೆನ್ಸ್ ಪಿನ್ ನೋಡಿದ್ರೆ ನನಗೆ ಭಾಳ ಆನಂದ ಅಲ್ಲತ್ತ ರೀ ಫ್ರೆಂಡ್ಸ. ಅದ್ರೊಳಗೆ ಭೀ ವಿಡಿಯೋ ಆಡಿಯೋಗಳು ಬಿಟ್ಟು, ವಿಡಿಯೋ ಹಾಡುಗಳು ಬಿಟ್ಟು ಅರ್ನಿಂಗ್ ಮಾಡ್ಬೇಕತ್ತದ ರೀ ಫ್ರೆಂಡ್ಸ. ಇಟ್ಟು ನಾನು ಕಷ್ಟಪಟ್ಟೀನಿ ರೀ ಇದ್ರ ಬಗ್ಗೆ, ಇದು ಈ ಚಾನಲ್ ಬಗ್ಗೆ ರೀ. ಮತ್ತು ಈ ಚಾನಲ್ ಈಗ ಏನು ನೋಡ್ತಿರೋ ಚಾನಲ್ ಇದ್ರ ಬಗ್ಗೆ ಕಷ್ಟಪಟ್ಟಿಲ್ಲ ರೀ. ಆದ್ರೆ ನನಗೆ ಆ ಚಾನಲ್ ಬಗ್ಗೆ ಭಾಳ ಕಷ್ಟಪಟ್ಟಿದ್ರಿ. ಯಾಕಂದ್ರೆ ನಾನು ವಿಡಿಯೋಗಳು, ಕ್ರಿಯೇಷನ್ ವಿಡಿಯೋಗಳು ಬಕ್ಕುಳ್ ಹಾಕೀನಿ ರೀ. ಅದ್ರೊಳಗೆ ನಾವು ಓನಾಗಿ ನಾವು ಮಾಡಿ ಹಾಕಿದ್ದೆವು. ಹಂಗಾಗಿ ಅದು ಜಾನಪದ ಇದು ಮಾಡಿದವಲ್ಲ ರೀ. ಅದ್ರ ಸಲಿಂದು ಈಗ ಜಾನಪದ ಬಿಟ್ಟೀನಿ ರೀ, ನಾ ಹಾಕಂಗಿಲ್ಲ ರೀ. ಅವು ಜಾನಪದಕ್ಕೆ ಕಾಪಿರೈಟ್ ಕ್ಲೈಮ ಮತ್ತು ಕಾಪಿರೈಟ್ ಸ್ಟ್ರೈಕ್ ಅಂತ ಬರ್ತಾವತ್ತ ರೀ. ಅದಕ್ಕೆ ನಾ ಹಾಕಿಲ್ಲ ರೀ. ಈಗ ಬರೀ ನಾ ಡೊಳ್ಳಿನ ಪದಕ್ಕೆ ಹಾಕ ಬರಂಗಿಲ್ಲ ರೀ ಏನು. ಯಾಕಂದ್ರೆ ಓನಾಗಿ ಹಾಡಿರ್ತಾರೆ ಅವರು. ಹಾಗಾಗಿ ಹೋಗಿ ತುಂಬ್ಕೊಂಡು ನಾವು ಬಂದು ಅದ್ರೊಳಗೆ ಹಾಕ್ತೇವೆ ರೀ ಫ್ರೆಂಡ್ಸ. ಇದೇ ನೋಡಿರಿ ನನ್ನದು ಗೂಗಲ್ ಆಡ್ಸೆನ್ಸ್ ಪಿನ್ ರೀ. ನೋಡಿರಿ ಫ್ರೆಂಡ್ಸ, ನಾನು ಇದು ಅದ್ರ ಬಗ್ಗೆ ಚಾನಲ್ ನೋಡ್ರಿ. ಇದು ಕೊಟ್ಟಿದ್ದು ಅಪ್ಲಿಕೇಶನ್ ಅದಕ್ಕೆ ಕೊಟ್ಟೀನಿ ರೀ ಫ್ರೆಂಡ್ಸ. ನಾನು ತೆಳಗೆ ಡಿಸ್ಕ್ರಿಪ್ಷನ್ ತೆಳಗೆ ನಾ ಲಿಂಕ್ ಕೊಟ್ಟಿರ್ತೀನಿ ರೀ. ಆ ವಿಡಿಯೋ ಇದು ಆ ಯೂಟ್ಯೂಬ್ ಚಾನಲ್ ಲಿಂಕ್ ಕೊಟ್ಟಿರ್ತೀನಿ ರೀ ಫ್ರೆಂಡ್ಸ. ಅದಕ್ಕೆ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ ರೀ. ಹಿಂಗೆ ನನ್ನ ಮ್ಯಾಲೆ ಇದಿರಲ್ರಿ ನಮ್ಮ ಮ್ಯಾಲೆ. ಯಾಕಂದ್ರೆ ಭಾಳ ಕಷ್ಟಪಟ್ಟಿದ್ದೀವಿ ರೀ. ಮತ್ತು ನಾವು ಏನೇ ಮಾಡ್ಬೇಕಾದ್ರೆ ಭೀ ಒಂದು ಅದ್ರೊಳಗೆ ಒಂದು ಇದು ಇರ್ಬೇಕು ರೀ ಫ್ರೆಂಡ್ಸ್. ನಮ್ಗೆ ಚಾನಲ್ ಯಾವುದೇ ಇರಲಿ, ನಾನು ಹೋತತ್ ಹೋಗಿದತ್ತ ಹೋತತ್ ಮಾಡಿದ್ರೆ ನಾವು ಚಾನಲ್ ಹೋಯ್ತದ ಫೇಲ್ ಆಯ್ತು ಚಾನಲ್ ಅಂತ ಮಾಡಿದ್ರಿ. ಮತ್ತು ಹೊಳ್ಳಿ ಎಲ್ಲ ತಿಳ್ಕೊಂಡು ಈಗ ಹಾಕೀನಿ ಎಲ್ಲ ಹಾಕಿ ಬಳಕ ನನಗೆ ಗೂಗಲ್ ಆಡ್ಸೆನ್ಸ್ ಕಡೆ ಪಿನ್ ಬಂದದ ರೀ ಫ್ರೆಂಡ್ಸ. ಎಲ್ಲರಿಗೆ thanks ರೀ. ಎಲ್ಲರೂ ಸಪೋರ್ಟ್ ಮಾಡ್ಯಾರ ನಮ್ಗೆ. ಆ ಚಾನಲ್ಗೆ ಇದ್ದವರಿಗೆ ಸಪೋರ್ಟ್ ಮಾಡ್ಯಾರ ರೀ ಫ್ರೆಂಡ್ಸ. ಅವ್ರಿಗೂ thanks ಹೇಳ್ತೀನಿ. ಏನು ಆ ಚಾನಲ್ಗೆ ಫಾಲೋವರ್ ನೋಡಿರಿ, ಅವರಿಗೂ thanks ರೀ ಫ್ರೆಂಡ್ಸ.
ಅದಕ್ಕೆ ಇರಲ್ರಿ ಫ್ರೆಂಡ್ಸ, ನನಗೆ ಇದು ಗೂಗಲ್ ಆಡ್ಸೆನ್ಸ್ ಕಡೆ ಪಿನ್ ಸಿಕ್ತ್ರಿ. ಖುಷಿ ಐತ್ರಿ ನನಗೆ ಕಂಡಾಪಟ್ಟಿ. ಮತ್ತು ಇಟ್ಟು ಹೇಳೋಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ ರೀ. ಇದೇ ನೋಡಿರಿ ನಮ್ಮ ಗೂಗಲ್ ಆಡ್ಸೆನ್ಸ್ ಪಿನ್ ಹಳೆ ಚಾನಲ್, ನಂದು ಹಳೆ ಚಾನಲ್ ಕ್ರಿಯೇಷನ್ ರೀ. ಕ್ರಿಯೇಷನ್ ವಿಡಿಯೋ ಮಾಡ್ತೀನಿ ರೀ, ಅದ್ರ ಚಾನಲ್ ನೋಡ್ರಿ ಫ್ರೆಂಡ್ಸ. ನಾನು ತೆಳಗೆ ಡಿಸ್ಕ್ರಿಪ್ಷನ್ ತೆಳಗೆ ಕೊಟ್ಟಿರ್ತೀನಿ ರೀ, ಬೇಕಾದ್ರೆ ಹೋಗಿ ಅದಕ್ಕೆ ಭೀ ನೋಡಿ ಫಾಲೋ ರೀ. ಅದ್ರೊಳಗೆ ಬರೀ ನಮ್ಮ ಬ್ಲಾಗ್ ಬರಂಗಿಲ್ಲ, ಒಟ್ಟು ಓನ್ ಆಡಿಯೋಗಳು ಬರ್ತಾವೆ ರೀ. ಯಾವ ಅಂದ್ರೆ ಡೊಳ್ಳಿನ ಪದ, ಭಜನೆ ಪದ, ಗೀಗಿ ಪದ, ಇವೆಲ್ಲ ನಾನಾ ಥರ ವಿಡಿಯೋಗಳು ಬರ್ತಾ ಇರ್ತಾವೆ ರೀ ಸಾಂಗ್ಗಳು ಅದ್ರೊಳಗೆ. ನೋಡಿರಿ ಫ್ರೆಂಡ್ಸ, ಕೇಳೋರಿದ್ರೆ ಕೇಳ್ರಿ. ಎಲ್ಲರಿಗೆ thanks ರೀ ಫ್ರೆಂಡ್ಸ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ರೀ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇವೆ ರೀ. ಈ ಚಾನಲ್ ಯಾರು ಹೊಸ್ದಾಗಿದ್ದೀರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ದಯವಿಟ್ಟು ನಮಗೂ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊತೀನಿ ರೀ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿರಿ. ಎಲ್ಲರಿಗೆ ನಮಸ್ಕಾರ ರೀ, ಎಲ್ಲರಿಗೆ ಧನ್ಯವಾದಗಳು.